ರಂಗೋಲಿ ಒಳೆಯ ಚೆನ್ನಾಗಿ ಬಂದದೆ ಎಳೆ ರಂಗೋಲಿ. ಈತಗಿ ಜಾಸ್ತಿಯ ಏನ್ ಜಾತ್ರೆ ಹಂಗೂ ಇಲ್ಲ, ಈತಗಿ ಬಾರಿ ಸುಮಾರಾಗಿ ಅನ್ನಂಗೂ ಇಲ್ಲ, ಚೆನ್ನಾಗದೆ ಸಾಕು ಕತೆ. ಮೊದಲು ಟೀ ಕುಡಿಬೇಕು, ತಲೆನೋವು ಬಂದ್ಬಿಟ್ಟದೆ ನನಗೆ ಯಾಕೋ ಕಣೆಯ. ರಾತ್ರಿನೂ ನಮ್ಮ ಅಟ್ಟೆ ತಕೋಗಿ ಎಲ್ಲ ಡೈರಿಗೆ ಹಾಲು ಕೊಟ್ಬಿಟ್ಟು ಹಸಿನೂ ಹಾಲು ಮಡಗ್ನಿಲ್ಲ, ಹಾ ಟೀ ಕುಡಿನಿಲ್ಲ, ಅದಕ್ಕೆ ತಲೆನೋವು ಬಂದ್ಬಿಟ್ಟದೆ. ತಾಳು ಜಲ್ದಿ ಮರ ಇದ್ದಿದ್ದನು ಏನೋ ಕಣೆ, ಹೋಗಿ ಟೀ ಮಾಡಿಸ್ಕೊಂಡು ಟೀನಾರು ಕುಡಿಬೇಕು ಕತೆ. ಇಷ್ಟೊತ್ತಾದ್ರೂ ದಾರಿ ನಂಗೆ ಗೊರಕೆ ಹೊಡಿತಾ ಬಿದ್ದಿರೋ ಚಂದ ನೋಡು. ಅದೇ ಹೇಳಕ್ಕಿಲ್ವಾ, ಚಿಂತಿಲ್ಲದವನಿಗೆ ಸಂತೆಲ್ಲ ನಿದ್ದೆ ನಂಗೆ. ಇದು ಏನಾಗಿದೆ ನಿನ್ಗೆ ಇಷ್ಟೊತ್ತಾದ್ರೂ ಹಾಲು ಕರ್ಕೊಡೋ ಜ್ಞಾನ ಇಲ್ದಾನೆಯ? ಡೈರಿ ತಗೋಗಿ ಹಾಲು ಹಾಕಕ್ಕಿಲ್ವೇನೋ ಕಣೆಯ? ಅಲ್ಲ ಕಣ್ಮರಯ್ಯ, ಎದಳಿ.
ಅಲ್ಲ, ನಿನ್ ಗೋಳಿ ಏನು ಒತ್ತೋ ಥರನೇ ಬಂದ್ಬಿಡ್ತಿದ್ಯಲ್ಲ ಕಿರ್ಚ್ಕೊಂಡು, ಯಾಕಂಗಡಿಯೇ ಹೋಗಿ ಮನಿಕಬೇಕು.
ಅಲ್ಲ, ಡೈರಿಗೆ ಹಾಲಕ ಜ್ಞಾನ ಇಲ್ವಾ? ಹಾಲು ತಕೋಯ್ಕಿಲ್ವಾ?
ನಾಗರಾಜ ಇದ್ದಿಲ್ವಾ?
ಏ ಅವನು ಎದ್ದಿಲ್ಲ, ರಾತ್ರಿನೇ ತಲೆನೋವು ಅನ್ಕ ಮನಿಗ್ನಿಲ್ವಾ, ಅದಕ್ಕೆ ನಾನು ಎದಳಿಸ್ನಿಲ್ಲ. ಎದಳು, ಹಾಲು ಕರ್ಕೊಡು ನಡಿ.
ಎಷ್ಟೊತ್ತಾಗಿದ್ದದು?
ಇನ್ನೇನು ಏಳು ಗಂಟೆ ಆಯ್ತು, ಹಾಲು ಬಳಸ್ಕೊಂಡವ್ರು ಬರ್ತಾರೆ, ಹಾಲು ಕೊಡಿ ಅನ್ಕೊಂಡು ಎಲ್ಲಿಂದ ತಂದ್ಕೊಡನೆ? ಎದಡಿ, ಅದು ಯಾಕಂಗೆ ದನ ಗೊರಕೆ ಹೊಡಂಗು ಹೊಡ್ದಿರಿ. ಏನು ಮೂರು ದಿವಸದಿಂದ ಐತಿತ್ತಿಲ್ವಲ್ಲ, ಕಾಳು ಮೈ ಬೆಳಕಾಣದೆ ಕತೆ.
ಸರಿ ಹೋಗು, ಬರ್ತೀನಿ.
ಜಲ್ದಿ ಎದ್ ಬನ್ನಿ, ಒತ್ಕಿತ್ ಮಾಡಕ್ಕೆಲ್ಲ ಹೋಗ್ಬೇಡಿ. ರಾತ್ರಿ ಜ್ಞಾನ ಬೇಕು ಮನ್ಸನ್ಗೆ, ಮನೆಗೋಸಿ ಹಾಲು ಹೊಡಿಕೊಳ್ಳೋದ, ಟೀ ಕಾಪಿಗೂ ಇಲ್ಲ ಮೊಸ್ಕಿಸ್ರು ಹಾಕೊಂಡರು ಅಂತ. ಅದಿಲ್ಲ ತಕೋಗಿ ಎಲ್ಲಾರು ಡೈರಿಗೆ ಸುರಿದವ್ರೆ, ನಂಗೆ ತಲೆನೋವು ಬಂದು ಹಂಗೆ ಹಿಡ್ಕೊ ಕೂತದೆ ತಲೆ. ನಡೀರಿ, ಹಾಲು ಕರ್ಕ ಬನ್ನಿ, ಟೀ ಕುಡಿಬೇಕು. ಏನು ಮನೇಲಿ ಹಸ ಇಲ್ಲದವ್ರಂಗೆ ಬರ್ಗಾಪಿ ಕಾಯ್ಸ್ಕೊ ಕುಡ್ದೀವಿ.
ಸರಿ ನಡಿ ನೀನು, ಒತ್ತೋ ಥರನೇ ನನ್ನ ತಲೆ ತಿನ್ಬೇಡ, ಬರ್ತೀನಿ ನಡಿ. ಅದೇನೋ ಒಲೆಗಿಲೆ ಎಸಿ ಮಳ್ಳಿಸ್ಕೊತಾರೋ ನಡಿ ಟೀಯ.
ಸರಿ ಜಲ್ದಿ ಬನ್ನಿ, ವಾರ ಬೇರೆ ಮಾಡ್ಬೇಕು, ಎದಳ ಗಂಟೆ ಒತ್ತಾಗೋಯ್ತು. ನಾನು ಸಂಜೆ ವಾರ ಮಾಡ್ತೀನಿ ಇವತ್ತು, ಒತ್ತಾರ್ನಾಗ ಮಾಡಕ್ಕಾಯ್ತಿಲ್ಲ. ನೀವು ಇದು ಮಾಡಿ ಬನ್ನಿ, ಹಾಲು ಕರ್ಕೊಡಿ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸಂಜೆ ಮೇಲೆ ವಾರ ಮಾಡ್ತೀನಂತೆ. ಬಟ್ಟೆ ಏನು ಗುಡ್ಡೆ ಹಾಕಿದ್ದೀರಲ್ಲ ಊರಿ ಊರಿ, ಏನ್ ದನಿ ನಂಗೆ ಕರ್ಗಿಸ್ ಮಡಗಿದಿರಿ.
ಏನ ಹಗ್ಗ ಮುಗ್ದಾರ ಇಲ್ಲದವ್ರಂಗೆ ಆಡ್ಕ ಕೂತವ್ರೆ ಅತ್ತಾಗಿ.
ಬಡ್ಡಿ ದಿದ್ದಿದ್ದೆಯ ಹೆಂಗೋ ಮೂರ್ನಾಲ್ಕು ದಿವಸದಿಂದ ಆರಾಮಾಗಿದ್ದೆ. ನನ್ನ ನಾಗರಾಜನವರು ಹಾಲ್ಗಳು ಕರ್ಕೊಳ್ಳೋದ ಅಂದನೆ ತಲೆನೋವು ಅನ್ಕೊಂಡು ಅವನು ಮನ್ಗಿದ್ದಾನೇನೋ. ಅವ್ವನಾರು ಇದ್ದಿದ್ರೆ ಅವಳಾರು ಕರ್ಕೊಳ್ಳೋಳು. ಈ ಬಡ್ಡಿ ಅಂತೂ ಮೈ ಬಗ್ಸಾಕಿಲ್ಲ, ನನ್ನೇ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾಳೆ. ನಾನು ಹೋಗಿ ಹಾಲಾರು ಕರೆದು ಬಿಡದ, ಡೈರಿಗೆ ಹಾಕೋಕ್ಕೆ ಗೊತ್ತಾಗೋಯ್ತೋ ಏನೋ. ಅಲ್ಲ, ಈಗಲೂ ನಾನು ನೋಡ್ಕೊ ಬರ್ಬೇಕಾಯ್ತು. ಸಣ್ಣ ಇಕ್ಳು ಚೆನ್ನಾಗಿದ್ದಾವಂತೆ ಈಗಲೂ ನೋಡೋಕ್ಕೆ ನೋಡೋಕೆ ಜ್ಞಾನ ಆಗ್ಬಿಟ್ಟದಲ್ಲ. ಏನು ಮಾಡನೆ, ಇವತ್ತೇ ಹೊಂಟೋಗಣ. ಹೆಂಗಿರು ನಾಗರಾಜ ಹೊಟ್ಟಿಲ್ಲ ಅವನೇ. ಹೊಸ್ಬ ನಿನ್ನ ಮೇಯ್ಸ್ಕಪ್ಪ ಬತ್ತೀನಿ ಅಂತ ಏನು ಹುಡ್ಗಿಡ್ಕೊಳಕ್ಕೆ ಹೋಗ್ಬೇಡ್ದು, ಏನು ಮಾಡಿದ್ರು ಇರಬೇಡ್ದು. ಐಕ್ಳು ನೋಡ್ಕೊಂಡು ಬಂದ್ಬಿಡಕಾಯ್ತದೆ.
ಅಡ್ಗೆ ಏನು ಮಾಡನೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೆಟ್ಟೋಯ್ತದೆ. ವಾತಾರ ಆದ್ರೆ ಸಾಕು ಅಡ್ಗೆ ಏನು ಮಾಡನೆ, ಸಂದಾದ್ರೆ ಸಾಕು ಅಡ್ಗೆ ಏನು ಮಾಡನೆ, ಇದೇ ಆಗೋಯ್ತು ನನ್ನ ಜೀವನ. ರಾತ್ರಿನೂ ಅಕ್ಕಿ ಹಾಕಿದ್ರೆ ಸರಿಯಾಗಿ ಯಾರು ಉಣ್ಣಿಲ್ಲ, ಬೇಡ ಬೇಡ ಹೊಟ್ಟೆ ತುಂಬದೆ ಅಂತ ಮನಿಕೊಂಡ್ರು. ಏನು ಮಾಡನೆ, ಅದನ್ನೇ ಅಗ್ರಸ್ಬಿಡ್ತೀನಿ, ಚಿತ್ರಾನ್ನ ಮಾಡ್ದಂಗೆ ಅಗ್ರಸ್ತಾನ ಮಾಡ್ಕೊಬಿಡ್ತೀನಿ. ಅದಕ್ಕೂ ಬೋಧನೆ ನಮ್ಮ ಮಟ್ಟಿಯವನು ಸಂಜೆ ಗಂಟ ಅನ್ನ ಏನಂತ ಅಗ್ರಸ್ಕ ನಿಂತ್ಕೊತಿದ್ದಿ, ನೆಟ್ಟವಾಗಿ ಇಟ್ಟು ರೊಟ್ಟಿ ಇಟ್ಟು ಗಿಟ್ಟು ಮಾಡೋಕ್ಕಿಲ್ಲ, ರೊಟ್ಟಿ ಗಿಟ್ಟಿ ಮಾಡ್ಕೊಡಕ್ಕಿಲ್ಲ ಅಂತ ಹೇಳ್ತೀನಿ. ಇದೊಂದು ಇದೊಂದು ಹೊತ್ತು ತಿನ್ಕೋ, ಮಧ್ಯಾಹ್ನಕ್ಕೆ ಏನಾದ್ರು ಮಾಡ್ತೀನಿ ಅಂತ ಹಾಗೆ ಮಾಡ್ತೀನಿ ತಾಳು. ಅಗ್ರಸ್ಥಾನಕ್ಕೆ ಟಮಾಟೆ ಹಣ್ಣು ಹಾಕನ ಇಲ್ಲ ನಿಂಬೆಹಣ್ಣು ಹಾಕನ ತಾಳು, ನಮ್ಮ ಮಟ್ಟಿ ಅನ್ಕೊಂಡು ಹೇಳ್ತೀನಿ. ಒಂದೆರಡು ನಿಂಬೆಹಣ್ಣು ಕಿತ್ಕೊ ಬಂದ್ಬಿಡು, ಇತ್ಲವಲ್ಲ ನಿಂಬೆ ಮಡಲಿ ಒಂದೆರಡು ನಿಂಬೆಹಣ್ಣು ಕಿತ್ಕೊ ಬಂದ್ಬಿಡು, ಅಗ್ರಸ್ಥಾನ ಮಾಡ್ಕೊಳಕೈತೀನಿ ಅಂತ ಹೇಳ್ತೀನಿ. ಅದೇ ಗಂಟೆ ಕುಯ್ತಾ ಇರ್ತೀನಿ ತಾಳು. ಹಾಲು ಕರ್ಕೊ ಬರಕ್ಕೆ ಬರೀ ಹೋಗವನೆ.
ನಮ್ಮ ಹೊಟ್ಟೆಯೊಳಗೋಸಿ ಹೇಳ್ಬೇಕು, ಕರಿಗೆ ಉಳ್ಳಿ ಆಡಿಸ್ಬಿಟ್ಟು ತಿನ್ಸು, ಹಾಲು ಸರಿಯಾಗಿ ಕೊಡ್ತಾ ಇಲ್ವಲ್ಲ ನಾವು. ಆಗಿ ಮೊದಲು ಎಳೆ ಕರ ಅಂತ ಕೊಡ್ತಿದ್ದೋ, ಈಗ ಹೊಸಿ ಡೈರಿ ಗಿರಿಗೆ ಹಾಕ್ಬೇಕಾಯ್ತದಲ್ಲ, ಕರ್ಕೊಳಕಾಯ್ತದೆ, ಎಲ್ಲನೂ ಕೊಡೋಕ್ಕಾಗ್ತದ. ಹೊಸಿ ಗಟ್ಟಿಮುಟ್ಟಾಗಲಿ ಕರ, ಹುಸಿಯ ಉಳ್ಳಿ ತಿನ್ಸ್ಬಿಟ್ರೆ ಸರಿ ಆಯ್ತದೆ.
ತಾಳು ಆಮೇಲೆ ಬಂದು ಹೊಸ ಕಟ್ಟಕ್ಕಾಯ್ತದೆ. ಈಗ ಹೋಗ್ಬಿಟ್ಟು ಹಾಲು ಕೊಟ್ಬಿಟ್ಟು ಬರೋದ. ತಲೆನೋ ತಲೆನೋವು ಅಂತ ಬಡ್ಕತಾ ಕೂತಿದ್ಲು.
ಸಾಕಾಗದ ಈರುಳ್ಳಿ ಸಾಕೋಗಂತಕೋ. ಇನ್ನೆಷ್ಟು ರೈಟ್ ಕಡಿಮೆ ಇರುತ್ತಲ್ಲ, ಇನ್ನೊಂದು ಇನ್ನೂರು ರೂಪಾಯಿಗೆ ಈರುಳ್ಳಿ ತಗೊಂಡು ಮಡಿಕೊಳ್ಬೇಕಾಯ್ತು. ಹೆಂಗಿರುವೆ ನೂರು ರೂಪಾಯಿ ನಾಲ್ಕು ಕೆ ಜಿ, ನೂರು ರೂಪಾಯಿ ನಾಲ್ಕು ಕೆ ಜಿ ಅಂತ ಕೂಕಪತ್ತ ಕೂತವ್ರೆ. ಒಂದು ಇನ್ನೂರು ರೂಪಾಯಿಗೆ ತಗೊಂಡ್ರೆ ಒಂದು ಐದೈದು ಕೆ ಜಿ ಮಾಡಿಟ್ಟು ಕೊಟ್ಟಾರ ಏನೋ. ಒಂದು ನೂರು ರೂಪಾಯಿಗೆ ಐದೈದು ಕೆ ಜಿ ಮಾಡಿಸ್ಕೊಂಡು ಹತ್ತು ಕೆ ಜಿ ತಗೊಂಡು ಅಚ್ಚು ಕಡೆಗೆ ಒಣಗಾಕ ಮಡಿಕೊಳ್ಬೇಕು. ಸೀತು ಮಡಿಕೊಳ್ತಾನೆ. ವಾ, ಇಷ್ಟು ಜಲ್ದಿ ಬಂದ್ರ ಬಾಬಿ ಜಲ್ದಿ ಬಂದ್ಬಿಟ್ರಲ್ಲ.
ಏ ತಕೋ, ಸಿಗುಲ್ಲಾಗ್ತದೆ ಕತೆ. ಅಲ್ಲ, ಈರುಳ್ಳಿ ರೈಟ್ ಇಲ್ಲ ಅಂದ್ಬಿಟ್ಟು ಅದು ಏನಂಗೆ ಉತ್ತರಿಸ್ತು ಮಡ್ಗಿದಿ?
ಏ ತಂಗ್ಳನ್ನಾದೇ ತಗೊಳ್ಳೋದಕ್ಕೆ ಅಗ್ರಸ್ಥಾನ ಮಾಡ್ತೀನಿ.
ಬರೀ ಅಗ್ರಸ್ತಾನ ಅಗ್ರಸ್ತಾನ, ನಿನಗೆ ಮೈಯಕ್ಕೆ ಸರಿ ಆಯ್ತದಲ್ಲ.
ಅಲ್ಲ, ನಿಮ್ನೇರು ತಿನ್ಬೇಡಿ ಅಂದಿದ್ದನ, ನನಗೆ ಹೆಂಗೆ ಅಂತಿದ್ದೀರಲ್ಲ? ತಂಗ್ಳ ನನ್ನೇ ಆಯ್ತದೆ, ಮಾಡ್ತೀನಿ ತಿನ್ಕೊಳ್ಳಿದೊಂದು ಹೊತ್ತು. ಅಲ್ಲ, ಈಗ ಡೈರಿನೂ ಬಾಕ್ಲಾಕದಲ್ಲ, ಇನ್ನೇನು ಮಾಡಿರಿ ಹಾಲ?
ಏ ದೇವಿಯ ರೊಟ್ಟಿ ತಗೋಯ್ತೀನಿ ಕತೆ.
ಏನ ಜೇವಿಯ ರೊಟ್ಟಿಗೆ ಹೋದಿರಿ? ಮೊನ್ನೆ ತಾನೇ ಬಂದೀವಿ, ಅಲ್ಲಿಂದನೇ ಇನ್ನು ಅಲ್ಲಿಗೆ ಹೋದಿರ? ಬ್ಯಾಡಿ ರೀ, ನಾನು ಮೂರು ದಿವಸ ಬಿಟ್ಕೊ ಹೋಗಿವ್ರಂತೆ.
ಏ ಇಲ್ಲ ಕತೆ, ಐಕ್ಳು ನೋಡೋ ಜ್ಞಾನ ಆಗ್ಬಿಟ್ಟತೆ. ನಾನು ಸುಮಾರು ದಿವಸದಿಂದ ನೋಡಬೇಕು ನೋಡಬೇಕು ಅನ್ಕಂಡೆ, ನೋಡೋಕ್ಕೆ ಆಗ್ಲಿಲ್ಲ. ಹೆಂಗಿರು ಒಯ್ತೀನಲ್ಲ, ಹಂಗೆ ಹಾಲು ತಕೊ ಕೊಟ್ಬಿಡ್ತೀನಂತೆ. ಒಂದು ಅಚ್ಚುಕಟ್ಟಾಗಿರೋ ಟಿಫನ್ ಗಿರಿಗೆ ಬಿಟ್ಬಿಡು ಹೊಸಿ ದೊಡ್ಡದಕ್ಕೆ.
ಅಲ್ಲ ಕಣ್ ಮರಯ್ಯ, ಮೊನ್ನೆ ತನ ಹೋಗಿವಿ, ಏನು ಅನ್ಕೊಳಕಿಲ್ಲ ಅವರು?
ಏನಲ್ಲಿ ಉಳ್ಕೊಳಕ್ ಹೋದಿನ, ಹೋಗ್ಬಿಟ್ಟು ಹಂಗೆ ಐಕ್ಳು ನೋಡ್ಕೊ ಬಂದ್ಬಿಡ್ತೀನಿ ಅಷ್ಟೇ ಕತೆ. ಇಲ್ಲಿದ್ದಾಗ ನೋಡಿದ್ದು ಇನ್ನು ನೋಡೇ ಇಲ್ಲ ಐಕ್ಳುನ.
ಹ್ಞೂ ಸರಿ ಕಣ್ ತಕೊಳ್ಳಿ, ನಿಮ್ಮ ಇಷ್ಟ. ಸರಿ, ಇದೇ ಅಗ್ರಸ್ಥಾನ ಮಾಡ್ತೀನಿ, ಒಮ್ಮೆಗೆ ಉಳ್ಕೊ ಹೋಗಿವ್ರಂತೆ.
ಏ ಬೇಡ ಬೇಡ, ನೀನು ಮಾಡಿ ಮಟ್ಟ ಗಂಟ ಗೊತ್ತಾಗೋಯ್ತದೆ. ಈಗ ಹೊರಟ್ರುವೆ ಈಗ ಒಂದು ಏಳುವರೆ, ಒಂದು ಒಂಬತ್ತು ಗಂಟೆಗೆ ಅಲ್ಲೇ ಇರ್ತೀನಿ. ಐಕ್ಳು ಪೈಕ್ಳು ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಹೊರಟ್ರುವೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಹಟ್ಟಿಲೇ ಇರ್ತೀನಿ ಕತೆ. ಮಧ್ಯಾಹ್ನಕ್ಕೆ ಏನಾರು ಮಾಡಿರು, ಒಂದು ಕ್ಯಾನ್ ಕೊಡಿಲಿ, ನಾನೇ ಬಿಟ್ಕೊಬೈತೀನಂತೆ.
ಸರಿ, ಬಳಸ್ಕೊಳ್ಳೋರ್ಗಾರುವೆ ಹಾಲು ಮಡ್ಬಿಟ್ಟೋಗಿ.
ಇಲ್ಲ ಕತೆ, ಇವತ್ತು ಒಂದು ದಿವಸ ಅವ್ರಿಗಿಲ್ಲ ಅಂದ್ಬಿಡು, ನಾಳೆಯಿಂದ ಬಳಸ್ಕೊತಾರಂತೆ.
ಅಲ್ಲ ಬೊಯ್ಯಕ್ಕಿಲ್ವಾ? ಮೊದಲೇ ಹೇಳಿದ್ರೆ ಯಾರತ್ಲಾರು ಬಳಸ್ಕೊಳ್ಳೋರು, ಇರೋರೆಲ್ಲ ಡೈರಿಗೆ ತಗೋಗ ಹಾಕ್ಬಿಟ್ಟವ್ರೆ. ಇನ್ನು ಅಂಗಡಿಗೆ ಹೋಗೋಣ ಅಷ್ಟು ದೂರ ಇಷ್ಟು ದೂರ ಅಂತ ಬೈಕ್ ಬೈಯಕ್ಕಿಲ್ವಾ ಅವರು? ಏ ಅಲ್ಲ ಕಣ್ ಮರಯ್ಯ, ಒಂದು ಅರ್ಧ ಲೀಟರ್ನಾರು ಮಡ್ಗು ಮರಯ್ಯ, ಗ್ಯಾರಂಟಿ ಬರೋರ್ಗಾರು ಕೊಡ್ತೀನಿ.
ಏ ಏನು ಮಾಡೋಕ್ಕೆ, ಹಟ್ಟಿಗೆ ಎಷ್ಟು ಬೇಕೋ ಅಷ್ಟ ಮಡಿಕೊಂಡು ಅವ್ರಿಗಿಲ್ಲಾನು ನಾಳೆ ಕೊಟ್ರಾಯ್ತು. ಇಲ್ಲ ಸಂಜೆಗೆ ಬಂದು ಬಳಸ್ಕೊಳ್ಳಿ ಏನು.